Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 54ರಲ್ಲಿ ಕಥೆಯನ್ನು ಮುಂದುವರಿಸೋಣ. ತುಂಬ ಒಳ್ಳೆಯ ಹುಡುಗಿ, ಮದುವೆ ಆದಮೇಲೆ 5 years gap ಬಂದಿದೆ, ಎಲ್ಲಿಗೆ ಹೋದರೂ ಜಾಬ್ ಕೊಡ್ತಿಲ್ವಂತೆ ಎಂದು ವಿಕ್ರಮ್ ಹೇಳುತ್ತಿದ್ದರೆ ಶಾಕ್ನಿಂದ ಎಚ್ಚೆತ್ತು, ಆಕೆಗೆ ಮದುವೆ ಆಗಿದೆಯಾ? ಆಲ್ಮೋಸ್ಟ್ ಕಿರುಚಿಯೇ ಬಿಟ್ಟಳು ದಿವ್ಯಾ. ಹಾಂ, ಇಬ್ಬರು ಮಕ್ಕಳು ಸಹ. ಆದರೂ ನೀನಕ್ಕೆ ಅಷ್ಟೊಂದು ಶಾಕ್ ಆಗ್ತಿದೆಯಾ ದಿವ್ಯಾ? ಮದುವೆ ಮಕ್ಕಳಿಂದ ಜಾಬ್ ಮಾಡುವುದಕ್ಕೆ ಆಗದೆ ಗ್ಯಾಪ್ ಬಂದಿದೆ. ಹೇಗಾದರೂ ಮಾಡಿ ತನಗೆ ಜಾಬ್ ಕೊಡಿಸುವಂತೆ ನನ್ನನ್ನು ರಿಕ್ವೆಸ್ಟ್ ಮಾಡಿಕೊಂಡಳು. ನಾನು ಮೊದಲು ವರ್ಕ್ ಮಾಡುತ್ತಿರುವ ಕಂಪನಿಯವರಿಗೆ ಆಕೆಯ ಪ್ರೊಫೈಲ್ ಸೆಂಡ್ ಮಾಡಿದೆ, ಮ್ಯಾಕ್ಸಿಮಮ್ ಜಾಬ್ ಬಂದು ಬಿಡುತ್ತೆ ಎಂದು ವಿಕ್ರಮ್ ಹೇಳುತ್ತಿದ್ದರೆ ಆತ ಹೇಳುತ್ತಿರುವುದು ನಿಧಿ ಬಗ್ಗೆ ಅಲ್ಲ ಅಂತ ಅರ್ಥವಾದ ದಿವ್ಯಾ ಅಮ್ಮಯ್ಯ ಅಂತ ಅಂದುಕೊಂಡು, ಅಂದರೆ ಭಾವ ಓಕೆ ಹೇಳಿದ್ದು ಆಕೆಗೆ ಜಾಬ್ ಕೊಡುವುದರ ಬಗ್ಗೆನಾ? ಮತ್ತೆ ಅತ್ತೆ ಭಾವ ನಿಧಿಯನ್ನು ಮೀಟ್ ಮಾಡುವುದಕ್ಕೆ ಹೋಗಿದ್ದಾನೆ ಅಂತ ಯಾಕೆ ಹೇಳಿದ್ರು? ಓ ಮೈ ಗಾಡ್, ನನಗೆ ಎಷ್ಟೊಂದು ಟೆನ್ಷನ್ ಕೊಟ್ಟೆ ಭಾವ, ಹುಚ್ಚಿ ಆಗ್ಬಿಟ್ಟಿದ್ದೆ ಎಂದು ರಿಲೀಫ್ ಆಗಿ ನಗುತ್ತಾ ವಿಕ್ರಮ್ ಕಡೆ ನೋಡಿದಳು. ಹೌದು, ಈ ದೊಡ್ಡವರೆಲ್ಲ ಎಲ್ಲಿದ್ದಾರೆ ಎಂದು ಕೇಳಿದನು ವಿಕ್ರಮ್ ಸುತ್ತಲೂ ನೋಡುತ್ತಾ. ಟೆರೆಸ್ ಮೇಲೆ ಇದ್ದಾರೆ ಬಾವ, ನಿನ್ನ ಮದುವೆಯ ಬಗ್ಗೆನೇ ಮೀಟಿಂಗ್ ಇಟ್ಟಿದ್ದಾರೆ ಎಂದಳು. ಅವನು ಏನು ಹೇಳುತ್ತಾನೋ ತಿಳಿದುಕೊಳ್ಳೋಣ ಅಂತ. ಹೌದಾ? ಆಗ್ಲೇ ಆ ನಿಧಿಯನ್ನು ಮೀಟಾಗು ಅಂತ ಮಾಮ್ ತುಂಬ ಗಲಾಟೆ ಮಾಡಿದ್ರೆ ಹೋಗ್ತಿದ್ದೀನಿ ಅಂತ ಸುಳ್ಳು ಹೇಳಿ ಎಸ್ಕೇಪ್ ಆದೆ. ಹೋಗಲಿಲ್ಲ ಅಂತ ಗೊತ್ತಾಗಿ ನನ್ನ ಮೇಲೆ ತುಂಬ ಕೋಪ ಮಾಡಿಕೊಂಡಿರುತ್ತಾರೆ ಎಂದು ವಿಕ್ರಮ್ ನಗುತ್ತಿದ್ದರೆ, ಎಲ್ಲರೂ ಅಷ್ಟೊಂದು ಹೇಳುತ್ತಿರಬೇಕಾದರೆ ಮಾಡಿಕೊಳ್ಳಬಹುದಲ್ವ ಬಾವ ಎಂದಳು ಮೆಲ್ಲಗೆ. ವಿಕ್ರಮ್ ಅವಳ ಕಣ್ಣುಗಳೊಳಕ್ಕೆ ನೇರವಾಗಿ ನೋಡುತ್ತಾ, ನಿಜವಾಗ್ಲೂ ಮಾಡಿಕೊಳ್ಳಲ್ಲ ಎಂದು ಕೇಳಿದನು. ಅವನ ನೋಟಕ್ಕೆ ತತ್ತರಿಸಿ ತಲೆ ಪಕ್ಕಕ್ಕೆ ತಿರುಗಿಸಿ, ಯಾವತ್ತಿಗಾದರೂ ಮಾಡಿಕೊಳ್ಳಲೇಬೇಕಲ್ವಾ, ಇನ್ನೂ ಲೇಟ್ ಮಾಡಿ ಅತ್ತೆಯವರಿಗೆ ಯಾಕೆ ಬೇಸರ ಮಾಡ್ತೀಯಾ ಎಂದು ಹೇಳುತ್ತಿರುವ ದಿವ್ಯಾಳನ್ನು ಹೋರಿಯಾಗಿ ನೋಡುತ್ತಾ, ಸ್ವಲ್ಪನೂ ಹೊರಗೆ ಬೀಳುವುದಿಲ್ಲ ಅಲ್ವಾ ಹಠವಾದಿ, ನನ್ನ ಮನಸ್ಸು ನಿನಗೆ ಯಾವತ್ತಿಗೆ ಅರ್ಥವಾಗುತ್ತದೋ ಏನೋ ಎಂದು ಸಣ್ಣಗೆ ನಿಟ್ಟುಸಿರು ಬಿಟ್ಟು ವಿಕ್ರಮ್ ಟಿವಿ ನೋಡುವುದರಲ್ಲಿ ಮುಳುಗಿ ಹೋದರೆ ವಿಕ್ರಮ್ಗೆ ನಿಧಿ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂತ ಅರ್ಥವಾಗಿ ತನ್ನಲ್ಲಿ ತಾನೇ ಹ್ಯಾಪಿಯಾಗಿ ನಕ್ಕಳು ದಿವ್ಯಾ. ರಾಹುಲ್, ಸಿದ್ಧಾರ್ಥ್, ಕಿರಣ್ ಮೂರು ಜನ ಒಟ್ಟಾಗಿ ಡಿನ್ನರ್ ಮಾಡಿ ವಿಜಯ್ ಇರುವ ರೂಮ್ ಹೊರಗಡೆ ಚೇರುಗಳಲ್ಲಿ ಕುಳಿತುಕೊಂಡು ಮಾತನಾಡಿಕೊಳ್ಳುತ್ತಿದ್ದಾರೆ. ರಾಹುಲ್, ವಿಜಯ್ ಟ್ರೀಟ್ಮೆಂಟನ್ನು ಇನ್ನೂ ಎಷ್ಟು ತಿಂಗಳು ಕಂಟಿನ್ಯೂ ಮಾಡಬೇಕು ಎಂದು ಕೇಳಿದನು ಸಿದ್ಧಾರ್ಥ್. 6 ತಿಂಗಳಿಂದ 1 ವರ್ಷ ಮಾಡಬೇಕಾಗಿ ಬರುತ್ತದೆ. 1 ತಿಂಗಳ ನಂತರ ರೇಡಿಯೇಷನ್, ಕೀಮೋಥೆರಪಿಗಳು ಮಾಡಬೇಕಾಗಿ ಬರುತ್ತದೆ.
ತುಂಬ ಪವರ್ಫುಲ್ ಥೆರಪಿ ಆಗಿರುವುದರಿಂದ ವಿಜಯ್ ಇನ್ನೂ ವೀಕ್ ಆಗ್ತಾನೆ. ಇಮ್ಯುನಿಟಿ ಪವರ್ ಸಹ ಕಡಿಮೆ ಆಗಿಬಿಡುತ್ತೆ. ಅದಕ್ಕೆ ತುಂಬ ಕೇರ್ಫುಲ್ಲಾಗಿ ಇರಬೇಕು. ಒಂದು ತಿಂಗಳ ನಂತರ ನಿಧಾನವಾಗಿ ತೂಕ ಜಾಸ್ತಿಯಾಗುವುದು, ತಲೆ ಮೇಲೆ ಕೂದಲುಗಳು ಬರುವುದಕ್ಕೆ ಸ್ಟಾರ್ಟ್ ಆಗುತ್ತದೆ. ವಿಜಯ್ ಸ್ವಲ್ಪ ಸ್ಟ್ರಾಂಗ್ ಇರುವುದರಿಂದ 6 ತಿಂಗಳಲ್ಲಿ ಆತನ ಕಂಡೀಷನ್ ಬೆಟರ್ ಆಗುತ್ತದೆ. ಮತ್ತೆ ಮೊದಲಿನ ಥರ ಆಗಬೇಕಾದರೆ 1 ವರ್ಷ ಹಿಡಿಯುತ್ತದೆ ಎಂದು ರಾಹುಲ್ ಹೇಳುತ್ತಿದ್ದರೆ ಶ್ರದ್ಧೆಯಿಂದ ಕೇಳುತ್ತಿದ್ದಾರೆ ಸಿದ್ಧಾರ್ಥ್ರವರು. ಡಾಕ್ಟರ್, ವಿಜಯ್ಗೆ ಪ್ರಜ್ಞೆ ಬಂತು. ಜೂನಿಯರ್ ಡಾಕ್ಟರ್ ಬಂದು ಹೇಳಿದರೆ ಎಲ್ಲರೂ ಒಳಗಡೆಗೆ ಓಡಿದರು. ನಿಧಾನವಾಗಿ ಕಣ್ಣುಗಳು ತೆರೆದು ನಿಶಕ್ತಿಯಿಂದ ನೋಡುತ್ತಿರುವ ವಿಜಯ್ ಕಡೆ ನೋಡುತ್ತಾ, we made it Vijay, surgery success ಎಂದು ವಿಜಯ್ ಕೈ ಹಿಡಿದುಕೊಂಡು ಹೇಳುತ್ತಿದ್ದರೆ, thank you doctor ಎಂದು ಸಣ್ಣಗೆ ನಗುತ್ತಾ ಹೇಳಿದನು ವಿಜಯ್. ಸಿದ್ದು, ನರ್ಸ್ ಕೈಯಲ್ಲೇ ಹಾಲು ಕಳಿಸುತ್ತೇನೆ, ಅದನ್ನು ಕುಡಿಸಿ, ನಾನು ಡಾಕ್ಟರನ್ನು ಕರೆದುಕೊಂಡು ಬರ್ತೀನಿ ಎಂದು ಹೇಳಿ ರಾಹುಲ್ ಹೊರಗಡೆಗೆ ನಡೆದರೆ ಸಿದ್ಧಾರ್ಥ್ ಕಿರಣ್ ಆನಂದ ಬಾಷ್ಪಗಳೊಂದಿಗೆ ವಿಜಯ್ನನ್ನು ಸುತ್ತುವರಿದರು. ಇಷ್ಟು ದಿನಗಳ ಯಾತನೆಗೆ ನರಕಕ್ಕೆ ಮುಕ್ತಾಯ ಸಿಕ್ಕಿದ್ದಕ್ಕೆ ಒಮ್ಮೆಲೆ ದುಃಖ ಉಕ್ಕಿ ಬಂದಿತು ವಿಜಯ್ಗೆ. ಮೂರು ಜನ ಒಬ್ಬರನ್ನೊಬ್ಬರು ಹಿಡಿದುಕೊಂಡು ಎಮೋಷನಲ್ ಆದರು. ಆ ಹ್ಯಾಪಿ ಮೂಮೆಂಟನ್ನು ಫೀಲ್ ಆದರು. ಸಿದ್ಧಾರ್ಥ್ ವಿಜಯ್ ಕಣ್ಣೀರನ್ನು ಒರೆಸಿ, ಇಲ್ಲಿಯ ತನಕ ನೀನು ಹತ್ತಿದ್ದು ಸಾಕು, ಇನ್ಮುಂದೆ ನಿನ್ನ ಕಣ್ಣುಗಳಲ್ಲಿ ಸಂತೋಷ ಬಿಟ್ಟರೆ ಕಣ್ಣೀರು ಬರಬಾರದು ಎಂದನು. ಮೇರಿ ಪ್ಯಾರಿ ದೋಸ್ತ್, ಇನ್ಮುಂದೆ ನಿನ್ನ ಮೆಂಟಲ್ ಡಿಪ್ರೆಷನ್ ಪಕ್ಕಕ್ಕೆ ಇಟ್ಟು ನಿನ್ನ ಫಿಟ್ನೆಸ್ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ಆದಷ್ಟು ಬೇಗ ಹಳೆ ವಿಜಯ್ನಂತೆ ಹ್ಯಾಂಡ್ಸಮ್ ಆಗಿ ಆಗಬೇಕು ಎಂದು ಕಿರಣ್ ಹೇಳುತ್ತಿದ್ದರೆ ಸಣ್ಣಗೆ ಸ್ಮೈಲ್ ಕೊಟ್ಟನು ವಿಜಯ್. ನಗುತ್ತಿರುವ ಅವನ ಮುಖವನ್ನು ಎರಡೂ ಕೈಗಳಲ್ಲಿ ಹಿಡಿದುಕೊಂಡು, ನೀನು ಯಾವಾಗಲೂ ಇದೇ ರೀತಿ ನಗುನಗುತ್ತಾ ಇರಬೇಕು. ಅಪ್ಪ ಅಮ್ಮನಿಗೆ ಕಾಲ್ ಮಾಡೋಣ ಅಂದರೆ ನಿನಗೆ ಪ್ರಜ್ಞೆ ಬಂದ ಮೇಲೆ ಮಾಡೋಣ ಅಂತ ಹೇಳಿದನು ಸಿದ್ಧಾರ್ಥ್. ಕಾಲ್ ಮಾಡ್ತೀನಿ, ಅವರ ಜೊತೆ ಮಾತನಾಡು. ಇಷ್ಟು ದಿನಗಳ ನಂತರ ನಿನ್ನ ಧ್ವನಿ ಕೇಳಿ ಅವರು ಎಷ್ಟು ಸಂತೋಷ ಪಡ್ತಾರೋ ಎನ್ನುತ್ತಾ ಕಾಲ್ ಮಾಡಲು ಹೋದ ಕಿರಣ್ ಕೈಯನ್ನು ಹಿಡಿದು ತಡೆದನು ವಿಜಯ್. ಏನಾಯಿತು ಕಣ? ಬೇಡ ಕಣ, ನನ್ನನ್ನು ಈ ರೀತಿ ನೋಡಿದ್ರೆ ಅವರ ಹೃದಯ ಬಡಿತ ನಿಂತು ಹೋಗುತ್ತದೆ. ನಾನು ಸ್ವಲ್ಪ ಬೆಟರ್ ಆದಮೇಲೇ ಅವರಿಗೆ ನನ್ನ ಬಗ್ಗೆ ಗೊತ್ತಾಗಬೇಕು. ನನಗೆ ಈಗಲೇ ಅವರನ್ನು ನೋಡಬೇಕು ಅಂತ ಇದೆ, ಆದರೆ ಈ ರೀತಿ ಪರಿಸ್ಥಿತಿಗಳಲ್ಲಿ ಅವರಿಗೆ ಹೆದರು ಬೀಳಲಾರೆನು ಎಂದು ವಿಜಯ್ ಹೇಳುತ್ತಿದ್ದರೆ ದುಃಖದಿಂದ ನೋಡುತ್ತಾ, ಸರಿ, ನೀನು ನಾರ್ಮಲ್ ಆಗುವ ತನಕ ನಿನ್ನ ಬಗ್ಗೆ ಅವರಿಗೆ ತಿಳಿಸುವುದಿಲ್ಲ, ಅವರಿಗೋಸ್ಕರನಾದರೂ ನೀನು ಫಾಸ್ಟಾಗಿ ಚೇತರಿಸಿಕೊಳ್ಳಬೇಕು ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ ಸರಿ ಅನ್ನುವ ಥರ ತಲೆಯಾಡಿಸಿದನು ವಿಜಯ್. ನರ್ಸ್ ಹಾಲು ತೆಗೆದುಕೊಂಡು ಬಂದರೆ ಅವನನ್ನು ಹಿಡಿದುಕೊಂಡು ಎಬ್ಬಿಸಿ ಹಾಲು ಕುಡಿಸಿ ಮಲಗಿಸಿದರು. ಸ್ವಲ್ಪ ಸಮಯಕ್ಕೆ ರಾಹುಲ್ ಜೊತೆ ಡಾಕ್ಟರ್ಸ್ ಒಳಗಡೆಗೆ ಬಂದರು. Vijay, how are you man, ಹೇಗಿದೆ ಈಗ ಎಂದು ಕೇಳಿದನು Canada neuro surgeon Robert.
ತಲೆ ತುಂಬ ನೋವಿದೆ ಡಾಕ್ಟರ್, ತಲೆ ಸಿಡಿಯುತ್ತಿರುವ ಥರ ಅನ್ನಿಸುತ್ತಿದೆ ಎಂದು ವಿಜಯ್ ಹೇಳುತ್ತಿದ್ದರೆ, ಸ್ವಲ್ಪ ದಿನ ಅದೇ ರೀತಿ ಇರುತ್ತದೆ, ನೋವು ಗೊತ್ತಾಗದಂತೆ ಇಂಜೆಕ್ಷನ್ ಕೊಡ್ತೀವಿ ಎಂದು ಆತನ ಕಂಡೀಷನ್ ಚೆಕ್ ಮಾಡಿ ರಿಪೋರ್ಟ್ ನೋಟ್ ಮಾಡಿಕೊಂಡು ಇಂಜೆಕ್ಷನ್ಸ್ ಕೊಟ್ಟರು. ಜಾಸ್ತಿ ಮಾತನಾಡಬೇಡ, ನಿನಗೆ ರೆಸ್ಟ್ ತುಂಬ ಅವಶ್ಯಕ, take care, see you tomorrow ಎಂದು ಹೇಳಿ ಡಾಕ್ಟರ್ಸ್ ಹೊರಗಡೆಗೆ ನಡೆದರೆ, ವಿಜಯ್ ರೆಸ್ಟ್ ತೆಗೆದುಕೋ, ಗುಡ್ ನೈಟ್ ಎಂದು ಅವರ ಜೊತೆ ನಡೆದನು ರಾಹುಲ್. ಇಂಜೆಕ್ಷನ್ಗೆ ಪೇಯ್ನ್ ಕಡಿಮೆಯಾಗಿ ವಿಜಯ್ ಮತ್ತಾಗಿ ನಿದ್ದೆಗೆ ಜಾರಿಕೊಂಡರೆ ಅವನ ಪಕ್ಕದಲ್ಲೇ ಚೇರುಗಳಲ್ಲಿ ಕುಳಿತುಕೊಂಡಿದ್ದಾರೆ ಸಿದ್ಧಾರ್ಥ್ರವರು. ಲೋ ಸುದೀಪ್, ಏನ್ ಮಾತನಾಡ್ತಿದ್ದೀಯ ಕಣೋ? ನಾನು ಒಪ್ಪಿಕೊಳ್ಳುವುದಿಲ್ಲ. ಸುದೀಪ್ ಹೇಳಿದ ವಿಷಯ ಕೇಳಿ ಶಾಕಿಂಗ್ ಆಗಿ ಹೇಳಿದನು ಸುದೀಪ್ ಫ್ರೆಂಡ್ ವರುಣ್. ಲೋ, ಇದು ಸುಮ್ಸುಮ್ನೆ ಹೆಣ್ಣು ನೋಡುವ ಕಾರ್ಯಕ್ರಮ ಅಷ್ಟೇ ಕಣ, ನಿಜವಾಗ್ಲೂ ಅಲ್ಲ. ನೀನು ಬಿಟ್ಟರೆ ನನಗೆ ಬೇರೆ ಆಪ್ಷನ್ ಇಲ್ಲ ಕಣೋ ಎಂದು ಸುದೀಪ್ ಹೇಳುತ್ತಿದ್ದರೆ, ಒಂದು ವೇಳೆ ದಿವ್ಯಾಗೆ ನಾನು ಇಷ್ಟ ಆದರೆ ಏನ್ ಮಾಡ್ತೀಯಾ? ಕಣ್ಣಗರಾಕುತ್ತಾ ಕೇಳಿದನು ವರುಣ್. ನಿನ್ನ ಮುಖಕ್ಕೆ ಅಷ್ಟೊಂದು ಸೀನ್ ಇಲ್ಲ ಕಣೋ, ಹಗಲು ಕನಸುಗಳು ಕಾಣಬೇಡ. ಸುದೀಪ್ ಮಾತುಗಳಿಗೆ ಗುರಾಯಿಸಿಕೊಂಡು ನೋಡುತ್ತಾ, ನನ್ನನ್ನು ಅಷ್ಟು ಮಾತು ಅಂತೀಯ, ಈಗ ನಾನು ಒಪ್ಪಿಕೊಳ್ಳುವುದೇ ಇಲ್ಲ ಎಂದನು ಮುನಿಸಿಕೊಂಡಂತೆ. ಸಾರಿ ಸಾರಿ, ನಿನಗೇನೋ ಸೂಪರ್ ಹ್ಯಾಂಡ್ಸಮ್ ಆಗಿ ಇರ್ತೀಯ, ಅಲ್ಲದಿದ್ದರೆ ದಿವ್ಯಾಗೆ ನೀನು ಇಷ್ಟ ಆಗುವುದಿಲ್ಲ ಅಲ್ವಾ, ಅದಕ್ಕೆ ಆ ರೀತಿ ಅಂದೆ. ಬೇಗ ರೆಡಿಯಾಗೋ ಪ್ಲೀಸ್ ಎಂದನು ಸುದೀಪ್. ಸರಿ, ನನ್ನನ್ನು ಗೌರವವಾಗಿ ರಿಜೆಕ್ಟ್ ಮಾಡಿದ ಆ ಮೆಂಟಲ್ ದಿವ್ಯಾಳ ಹತ್ತಿರಕ್ಕೆ ಹೋಗುವುದು ನನಗೆ ಇಷ್ಟ ಇಲ್ಲ. ಆದರೆ ನೀನು ಇಷ್ಟೊಂದು ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಿರುವುದರಿಂದ ಹೋಗ್ತೀನಿ ಎಂದು ರೆಡಿಯಾಗುವುದಕ್ಕೆ ಒಳಗಡೆಗೆ ಹೋದನು ವರುಣ್. ಫ್ರೆಶ್ ಆಗಿ ಆಫೀಸಿಗೆ ಹೋಗುವುದಕ್ಕೆ ರೆಡಿಯಾಗುತ್ತಿದ್ದಾಳೆ ದಿವ್ಯಾ. ದಿವ್ಯಾ, ಬಾಗಿಲು ಓಪನ್ ಮಾಡು ಎಂದು ಕಲ್ಪನಾ ಬಾಗಿಲನ್ನು ಪಟಾಪಟ ಎಂದು ಬಡಿಯುತ್ತಿದ್ದರೆ ಫಾಸ್ಟಾಗಿ ಬಾಗಿಲು ಓಪನ್ ಮಾಡಿ, ಬಾಗಿಲನ್ನು ಒಡೆದಾಕ್ತೀಯಾ ಏನು ಎಂದಳು ಅಸಹನೆಯಿಂದ. ಬೇಗ ಈ ಸೀರೆ ಉಟ್ಕೊಂಡು ರೆಡಿಯಾಗು, ಎಲ್ಲರೂ ಒಟ್ಟಾಗಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಎಂದು ದಿವ್ಯಾ ಕೈಯಲ್ಲಿ ಸೀರೆ ಇಟ್ಟರೆ, ಟೆಂಪಲ್ಗೆ ಹೋಗುವುದಕ್ಕೆ ಸೀರೆ ಯಾಕೆ ಮಾಮ್, ಡ್ರೆಸ್ ಹಾಕಿಕೊಳ್ಳುತ್ತೇನೆ ಎಂದಳು ದಿವ್ಯಾ. ಸೀರೆ ಉಟ್ಟರೆ ಪದ್ಧತಿಯಾಗಿ ಇರುತ್ತದೆ, ಯಾವಾಗಲೂ ಒಂದು ಬಾರಿ ಉಟ್ಕೋ ಅಂದರೆ ಸಹ ಅಳ್ತೀಯ ಯಾಕೆ, ಉಟ್ಕೋ ಬೇಗ, ನೀನೇ ಲೇಟ್ ಎಂದು ಕಲ್ಪನಾ ಹೇಳುತ್ತಿದ್ದರೆ, ಸರಿ ಬಿಡು ನೀನು ಹೋಗು ಎಂದು ಕಲ್ಪನಾಳನ್ನು ಹೊರಗೆ ತಳ್ಳಿ ಫಾಸ್ಟಾಗಿ ಸೀರೆ ಉಟ್ಟುಕೊಂಡು ಸಿಂಪಲ್ಲಾಗಿ ರೆಡಿಯಾಗಿ ಹೊರಗಡೆಗೆ ಹೋದಳು ದಿವ್ಯಾ. ಆಗ ತಾನೇ ರೂಮಿನೊಳಗಿಂದ ಹಾಲ್ನೊಳಕ್ಕೆ ಬರ್ತಿದ್ದ ವಿಕ್ರಮ್ ಲೈಟ್ ಗ್ರೀನ್ ಸೀರೆಯಲ್ಲಿ ಸುಂದರವಾಗಿ ಕಾಣುತ್ತಿರುವ ದಿವ್ಯಾಳನ್ನು ಕಣ್ಣುರೆಪ್ಪೆ ಆಡಿಸದೆ ನೋಡುತ್ತಾ ಇದ್ದು ಬಿಟ್ಟನು. ಅವನ ನೋಟಕ್ಕೆ ತತ್ತರಿಸಿ ನಿಧಾನವಾಗಿ ಹೆಜ್ಜೆಗಳು ಹಾಕುತ್ತಾ ಹೋದಳು ದಿವ್ಯಾ.
ಕೆಲವು ಕ್ಷಣಗಳಿಗೆ ಎಚ್ಚೆತ್ತ Vikram, "Wow Divya, looking so pretty, ಏನು ಸ್ಪೆಷಲ್ ಇವತ್ತು?" ಎಂದು ಕೇಳಿದನು ನಗುತ್ತಾ. ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಅಲ್ವಾ ಬಾವಾ, ನನಗೆ ಅರ್ಜೆಂಟ್ ಮಾಡಿ ಈ ಗ್ಯಾಂಗ್ ಎಲ್ಲಿಗೆ ಹೋದರು ಎಂದು ದಿವ್ಯಾ ಸುತ್ತಲೂ ನೋಡುತ್ತಿದ್ದರೆ, ಟೆಂಪಲ್ಗಾ, ನನಗೆ ಹೇಳಲಿಲ್ಲವೇ ಎಂದು ವಿಕ್ರಮ್ ಅಂದುಕೊಳ್ಳುತ್ತಿದ್ದಂಗೆ ಮನೆ ಮುಂದೆ ಕಾರು ನಿಂತಿತು. ಯಾರು ಅಂತ ಇಬ್ಬರೂ ತಲೆ ತಿರುಗಿಸಿ ಆ ಕಡೆ ನೋಡಿದರು. ಹೂಗಳು ಹಣ್ಣುಗಳ ಬುಟ್ಟಿಗಳೊಂದಿಗೆ ಪೇರೆಂಟ್ಸ್ ಜೊತೆ ವರುಣ್ ಒಳಗಡೆಗೆ ಬರುತ್ತಿದ್ದರೆ, ಇವನ್ಯಾಕೆ ಬರ್ತಿದ್ದಾನೆ ಎಂದು ದಿವ್ಯಾ ಶಾಕಿಂಗ್ ಆಗಿ ನೋಡುತ್ತಿದ್ದರೆ, ಇವರ್ಯಾರು ಅನ್ನುವ ಥರ ಅಯೋಮಯವಾಗಿ ನೋಡುತ್ತಿದ್ದಾನೆ ವಿಕ್ರಮ್. ಅವರ ಹಿಂದೆಯೇ ಶ್ರೀಧರ್ ದಂಪತಿಗಳು, ಶಂಕರಪ್ಪ ದಂಪತಿಗಳು ನಗುತ್ತಾ ಒಳಗಡೆಗೆ ಹೆಜ್ಜೆ ಹಾಕಿದರು. ಹಾಯ್ ದಿವ್ಯಾ ಎಂದು ಸಣ್ಣಗೆ ಸ್ಮೈಲ್ ಕೊಟ್ಟು ವರುಣ್ ಮುಂದಕ್ಕೆ ನಡೆದರೆ ಅವಳ ಕಡೆ ಮುಗುಳ್ನಗೆಯಿಂದ ನೋಡುತ್ತಾ ಹೋದರು ವರುಣ್ ಪೇರೆಂಟ್ಸ್. ಆತನಿಗೆ ದಿವ್ಯಾ ಗೊತ್ತಾ, ಏನು ನಡೆಯುತ್ತಿದೆ ಇಲ್ಲಿ ಎಂದು ತನ್ನಲ್ಲಿ ತಾನೇ ಅಂದುಕೊಳ್ಳುತ್ತಾ ಕ್ವೆಶನ್ ಮಾರ್ಕ್ ಫೇಸ್ನಿಂದ ನೋಡುತ್ತಿದ್ದಾನೆ ವಿಕ್ರಮ್. ಅವರ ಜೊತೆ ಹೋಗುತ್ತಿರುವ ಕಲ್ಪನಾ ಕೈ ಹಿಡಿದು ಪಕ್ಕಕ್ಕೆ ಎಳೆದಳು ದಿವ್ಯಾ. ಮಾಮ್, ಏನು ಇದೆಲ್ಲ? ಅವನು, I mean ಆತ ಏನಕ್ಕೆ ಬಂದಿದ್ದಾನೆ? ಟೆಂಪಲ್ಗೆ ಹೋಗೋಣ ಅಂತ ನನ್ನನ್ನು ರೆಡಿಯಾಗಕ್ಕೆ ಹೇಳಿದೆ. ಇಲ್ಲಿ ನೋಡಿದ್ರೆ ಏನೋ ವ್ಯತ್ಯಾಸ ಕಾಣುತ್ತಿದೆ, ಏನು ನಡೆಯುತ್ತಿದೆ ಇಲ್ಲಿ ಎಂದು ಕೇಳಿದಳು ಅನುಮಾನದಿಂದ ನೋಡುತ್ತಾ. ಕಲ್ಪನಾ ಏನು ಹೇಳುತ್ತಾಳೆ ಅಂತ ಅವರಿಗೆ ಸ್ವಲ್ಪ ದೂರದಲ್ಲಿ ನಿಂತುಕೊಂಡು ಕಿವಿಗಳು ಕೊಟ್ಟು ಕೇಳುತ್ತಿದ್ದಾನೆ ವಿಕ್ರಮ್. ಇನ್ನೂ ಅರ್ಥ ಆಗ್ಲಿಲ್ವಾ? ಆ ಹುಡುಗ ನಿನ್ನನ್ನು ಇಷ್ಟಪಡುತ್ತಿದ್ದಾನೆ, ಸಂಬಂಧ ಮಾತನಾಡುವುದಕ್ಕೆ ಬಂದಿದ್ದಾರೆ. ಕಲ್ಪನಾ ಮಾತುಗಳಿಗೆ ದಿವ್ಯಾ ಕೋಪದಿಂದ ನೋಡಿದರೆ ಒಮ್ಮೆಲೆ ಶಾಕ್ ಆದನು ವಿಕ್ರಮ್. ಮೊದಲೇ ನಿನಗೆ ವಿಷಯ ತಿಳಿಸಿದರೆ ನೀನು ರೆಡಿಯಾಗುವುದಿಲ್ಲ ಅಂತ ಸುಳ್ಳು ಹೇಳ್ದೆ. ಹುಡುಗ ಚೆನ್ನಾಗಿದ್ದಾನೆ, ಅದರಲ್ಲೂ ನಿನ್ನನ್ನು ಇಷ್ಟಪಡುತ್ತಿದ್ದಾನೆ. ಗಲಾಟೆ ಮಾಡದೆ ಸ್ವಲ್ಪ ಪ್ರಶಾಂತವಾಗಿ ಆಲೋಚನೆ ಮಾಡು ಎಂದು ಹೇಳಿ ಕಲ್ಪನಾ ಆತುರಾತುರವಾಗಿ ಅವರ ಹತ್ತಿರಕ್ಕೆ ಹೋದರೆ ತಲೆ ಹಿಡಿದುಕೊಂಡಳು ದಿವ್ಯಾ. ಇದೆಂಥ ಟ್ವಿಸ್ಟ್ ಕಣೋ, ಏನು ಮಾಡಬೇಕು ಈಗ? ವಿಕ್ರಮ್ ಹೃದಯದಲ್ಲಿ ಏನೋ ಗೊತ್ತಿಲ್ಲದ ಗೊಂದಲ ಶುರುವಾಯಿತು. ಅಮ್ಮ ದಿವ್ಯಾ, ಇಲ್ಲಿ ಬಂದು ಕುಳಿತುಕೋ. ಶ್ರೀಧರ್ ಅವರು ಕರೆದಿದ್ದರಿಂದ ಸೈಲೆಂಟಾಗಿ ಹೋಗಿ ಅವರ ಎದುರಿಗೆ ಕುಳಿತುಕೊಂಡು ವಿಕ್ರಮ್ ಕಡೆ ನೋಡಿದರೆ ಆಕೆಯನ್ನೇ ನೋಡುತ್ತಿರುವ ವಿಕ್ರಮ್ ತಕ್ಷಣ ನೋಟ ತಿರುಗಿಸಿಕೊಂಡನು. ಹುಡುಗಿ ಲಕ್ಷಣವಾಗಿದ್ದಾಳೆ. ನಮ್ಮ ವರುಣ್ ಕಾಲೇಜ್ ಡೇಸ್ನಿಂದ ನಿಮ್ಮ ದಿವ್ಯಾಳನ್ನು ಇಷ್ಟಪಡುತ್ತಿದ್ದಾನೆ. ಮದುವೆಯಂತೂ ಮಾಡಿಕೊಂಡರೆ ಆಕೆಯನ್ನೇ ಮಾಡಿಕೊಳ್ಳುತ್ತೇನೆ ಅಂತ ಹಠ ಹಿಡಿದು ಕುಳಿತುಕೊಂಡಿದ್ದಾನೆ. ನಮಗೂ ಸಹ ನಿಮ್ಮ ಸಂಬಂಧ ತುಂಬ ಚೆನ್ನಾಗಿ ಇಷ್ಟವಾಯಿತು ಎಂದು ವರುಣ್ ತಾಯಿ ರೇವತಿ ಹೇಳುತ್ತಿದ್ದರೆ ಚುರುಕಾಗಿ ವರುಣ್ ಕಡೆ ಒಂದು ಲುಕ್ ಕೊಟ್ಟಳು ದಿವ್ಯಾ.
ಅಮ್ಮೋ, ಇವಳೇನು ಆ ರೀತಿ ನೋಡುತ್ತಿದ್ದಾಳೆ? ಎಲ್ಲರ ಮುಂದೆ ನನ್ನನ್ನು ಒಡೆಯುವುದಿಲ್ಲ ಅಲ್ವಾ? ಆ ಸುದೀಪ್ ನನ್ನನ್ನು ಸರಿಯಾಗಿ ಬುಕ್ ಮಾಡಿದ್ದಾನೆ ಎಂದು ದಿವ್ಯಾ ನೋಟವನ್ನು ತಪ್ಪಿಸಿಕೊಂಡು ದಿಕ್ಕುಗಳು ನೋಡುತ್ತಿದ್ದಾನೆ ವರುಣ್. ಅವರಿಗೆ ಟೀ ಕೊಡು ಎಂದು ಕಾವೇರಿಯವರು ದಿವ್ಯಾ ಕೈಗೆ ಟೀ ಟ್ರೇಯನ್ನು ಕೊಟ್ಟರೆ ಬರುತ್ತಿರುವ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ಅವರೆಲ್ಲರಿಗೂ ಟೀ ಕೊಟ್ಟು ಕುಳಿತುಕೊಂಡಳು. ಟೀ ಕುಡಿದ ಮೇಲೆ, ಶ್ರೀಧರ್ ಅವರೇ, ನಮ್ಮವನು ಹುಡುಗಿಯ ಜೊತೆ ಒಂದು ಬಾರಿ ಮಾತನಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದಾನೆ ಎಂದು ವರುಣ್ ತಂದೆ ರಾಮಪ್ಪ ಹೇಳುತ್ತಿದ್ದರೆ, ಅದರಲ್ಲೇನಿದೆ ದಿವ್ಯಾ, ಆ ಹುಡುಗನನ್ನು ಮೇಲಕ್ಕೆ ಕರೆದುಕೊಂಡು ಹೋಗು ಎಂದು ಶ್ರೀಧರ್ ಅವರು ಹೇಳಿದ್ದರಿಂದ ಅಸಹನೆಯಿಂದ ನೋಡಿದಳು ದಿವ್ಯಾ. ಹೋಗಮ್ಮ ಎಂದು ಕಲ್ಪನಾ ದಿವ್ಯಾ ಕೈ ಹಿಡಿದು ಎಬ್ಬಿಸಿದರೆ ವಿಕ್ರಮ್ ಕಡೆ ಒಂದು ಬಾರಿ ನೋಡಿ ಮುಂದಕ್ಕೆ ನಡೆದಳು. ನನ್ನ ಕೆಲಸ ಆಗೋಯ್ತು ತನ್ನಲ್ಲೇ ತಾನೇ ಗೊಣಗಿಕೊಳ್ಳುತ್ತಾ ದಿವ್ಯಾ ಹಿಂದೆಯೇ ಎದ್ದು ಹೋದನು ವರುಣ್. ಇದನ್ನೆಲ್ಲ ನೋಡುತ್ತಿರುವ ವಿಕ್ರಮ್ಗೆ ಹುಚ್ಚು ಹಿಡಿದಂಗೆ ಇದೆ. ಒಳಗೊಳಗೆ ಒರೆದುಕೊಳ್ಳುತ್ತಿರುವ ವಿಕ್ರಮ್ನನ್ನು ನೋಡಿ ತನ್ನಲ್ಲೇ ತಾನೇ ಮುಗುಳ್ನಗುತ್ತಾ, ವಿಕ್ರಮ್, ಹುಡುಗ ಚೆನ್ನಾಗಿದ್ದಾನೆ ಅಲ್ವಾ? ನಮ್ಮ ದಿವ್ಯಳಿಗೆ ಒಳ್ಳೆ ಜೋಡಿ ಅಲ್ವಾ? ನೀನೇ ಏನಾದರೂ ಮಾಡಿ ದಿವ್ಯಳನ್ನು ಒಪ್ಪಿಸಬೇಕು. ಕಾವೇರಿಯವರ ಮಾತುಗಳಿಗೆ ತಲೆ ಸಿಡಿಯುತ್ತಿದ್ದರೆ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ಸರಿ ಮಾಮ್ ಎನ್ನುತ್ತಾ ಹೋಗಿ ಚೇರಿನಲ್ಲಿ ಕುಳಿತುಕೊಂಡನು. ನಾನು ಏನೋ ಅಂದುಕೊಂಡರೆ ಇಲ್ಲಿ ಇನ್ನೇನೋ ನಡೆಯುತ್ತಿದೆ. ಒಂದು ವೇಳೆ ದಿವ್ಯಾ ಅವನನ್ನು ಇಷ್ಟಪಟ್ಟರೆ? ನೋನೋ, ಆ ರೀತಿ ನಡೆಯುವುದಿಲ್ಲ ಎಂದು ಅವರು ಹೋದ ಕಡೆಯೇ ಟೆನ್ಷನ್ ಆಗಿ ನೋಡುತ್ತಿದ್ದಾನೆ ವಿಕ್ರಮ್. ದಿವ್ಯಾ ಫಾಸ್ಟಾಗಿ ಟೆರೆಸ್ ಮೇಲಕ್ಕೆ ಹೋದರೆ, ದೇವರೇ ನೀನೇ ನನ್ನನ್ನು ಕಾಪಾಡಬೇಕು ಎಂದು ಮೇಲಕ್ಕೆ ನೋಡಿ ನಮಸ್ಕಾರ ಮಾಡಿಕೊಳ್ಳುತ್ತಾ ವರುಣ್ ಟೆರೆಸ್ ಮೇಲಕ್ಕೆ ಹೋಗುವಷ್ಟರಲ್ಲಿ ಕೈಗಳು ಕಟ್ಟಿಕೊಂಡು ತನ್ನನ್ನೇ ಸಾಯಿಸುವ ಥರ ನೋಡುತ್ತಾ ಕಾಣಿಸಿದಳು ದಿವ್ಯಾ. ಇಹಿಹಿ ಎಂದು ಹಲ್ಲುಗಳು ಗಿಂಜಿದನು ವರುಣ್. ನಗ್ತಿದೀಯಾ? ಬುದ್ಧಿ ಇದೆಯಾ ನಿನಗೆ? ಕಾಲೇಜಿನಲ್ಲೇ ನಿನಗೆ ಕ್ಲಿಯರ್ ಆಗಿ ಹೇಳ್ದೆ ಅಲ್ವಾ I hate you ಅಂತ? ಮತ್ತೆ ಯಾವ ಮುಖ ಇಟ್ಕೊಂಡು ಬಂದಿದ್ದೀಯಾ? ಮೇಲೆ ಮೇಲಕ್ಕೆ ಬರುತ್ತಾ ದಿವ್ಯಾ ಕೋಪದಿಂದ ಹೇಳುತ್ತಿದ್ದರೆ ವರುಣ್ ಸಣ್ಣಗೆ ನಗುತ್ತಾ, ದಿವ್ಯಾ, ನೀನು ಆವತ್ತಿಗೂ ಇವತ್ತಿಗೂ ಏನೂ ಬದಲಾಗಿಲ್ಲ. ಅಲ್ಲದಿದ್ದರೆ ಇನ್ನು ಸ್ವಲ್ಪ ಬ್ಯೂಟಿ ಅಟಿಟ್ಯೂಡ್ ಬೆಳೆದಿದೆ. ನಿನ್ನನ್ನು ಮರೆಯಬೇಕು ಅಂತ ತುಂಬ ಟ್ರೈ ಮಾಡಿದೆ, ಆದರೆ ಏನು ಮಾಡಲಿ, ನನ್ನ ಮನಸ್ಸು ನಿನ್ನನ್ನು ಮರೆಯಲಾಗುತ್ತಿಲ್ಲವೇ? ಆದರೂ ನನಗೇನು ಕಡಿಮೆ ಹೇಳು? ನೋಡಲು ಚೆನ್ನಾಗಿರ್ತೀನಿ, ಒಳ್ಳೆ ಜಾಬ್ ಮಾಡ್ತಾ ಇದ್ದೀನಿ, ನಿನ್ನನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತೇನೆ. ಹಾಗಂದ್ರೆ ಸ್ವಲ್ಪ ಅನ್ಪ್ರೊಫೆಷ್ನಲ್ ಆಗಿ ತುಂಟತನದಿಂದ ಇರ್ತಿದ್ದೆ, ಅದಕ್ಕೆ ನಿನಗೆ ಇಷ್ಟವಾಗದಿರಬಹುದು. ಆದರೆ ಕಾಲದ ಜೊತೆಗೆ ನಾನು ಬದಲಾಗಿದ್ದೀನಿ. ಯಾವುದೇ ರೀತಿಯ ಕೆಟ್ಟ ಅಭ್ಯಾಸಗಳು ಇಲ್ಲದೆ ಡಿಗ್ನಿಟಿಯಾಗಿ ಇರ್ತೀನಿ. ನಿನಗೆ ನಂಬಿಕೆ ಇಲ್ಲದಿದ್ದರೆ ಯಾರನ್ನಾದರೂ ಎನ್ಕ್ವೈರಿ ಮಾಡ್ಕೋ.
ಅಫ್ಕೋರ್ಸ್ ನಾಟಿನೆಸ್ ಇನ್ನೂ ಕಡಿಮೆಯಾಗಿಲ್ಲ ಅನ್ಕೋ ಎಂದು ನಗುತ್ತಾ, ಆದರೂ ಹುಡುಗಿಯರಿಗೆ ಆ ರೀತಿ ಇದ್ರೇನೆ ಇಷ್ಟ ಆಗ್ತಾರೆ ಅಲ್ವಾ? ಮದುವೆ ಮಾಡಿಕೊಳ್ಳುವುದಕ್ಕೆ ಇದಕ್ಕಿಂತಲೂ ಇನ್ನೇನು ಕ್ವಾಲಿಟೀಸ್ ಬೇಕು ದಿವ್ಯಾ ಎಂದನು ಮುಗುಳ್ನಗೆಯಿಂದ ನೋಡುತ್ತಾ. ವರುಣ್, ನೀನು ಬದಲಾಗಿರುವುದಕ್ಕೆ ತುಂಬ ಸಂತೋಷ. ಆದರೆ ನೀನು ಎಷ್ಟು ಬದಲಾದರೂ, ಎಷ್ಟು ಸಿಹಿಯಾದ ಮಾತುಗಳು ಹೇಳಿದರೂ ನಿನ್ನ ಮೇಲೆ ನನ್ನ ಒಪಿನಿಯನ್ ಸ್ವಲ್ಪನೂ ಬದಲಾಗುವುದಿಲ್ಲ. ನನ್ನ ಹಿಂದೆ ಬೀಳುವುದು ಬಿಟ್ಟು ಒಂದು ಒಳ್ಳೆ ಹುಡುಗಿಯನ್ನು ನೋಡಿ ಮದುವೆ ಮಾಡ್ಕೊ. ದಿವ್ಯಾ ಮಾತುಗಳಿಗೆ, ನನಗೆ ನಿನ್ನ ಬಗ್ಗೆ ಗೊತ್ತು ದಿವ್ಯಾ, ಅದಕ್ಕೆ ನಿನ್ನ ಹಿಂದೆ ಬೀಳುವುದು ಯಾವಾಗಲೂ ಬಿಟ್ಬಿಟ್ಟೆ. ಆ ಸುದೀಪ್ನಿಂದ ಬಂದು ಸತ್ತೆ, ಇಲ್ಲದಿದ್ದರೆ ನಿನ್ನ ಮುಖವನ್ನು ಸಹ ನೋಡುವವನಲ್ಲ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ಯಾಕೆ ಇಷ್ಟ ಇಲ್ಲ ದಿವ್ಯಾ? ನಾನಂದ್ರೆ ಇಷ್ಟ ಇಲ್ವಾ ಅಥವಾ ಇನ್ಯಾರನ್ನಾದರೂ ಇಷ್ಟಪಡುತ್ತಿದ್ದೀಯಾ ಎಂದು ಕೇಳಿದನು ನೇರವಾಗಿ ನೋಡುತ್ತಾ. ಅದೆಲ್ಲ ನಿನಗೆ ಅನಾವಶ್ಯಕ ಎಂದಳು ಮುಖ ತಿರುಗಿಸಿಕೊಂಡು. ಸರಿ ಬಿಡು, ಏನ್ ಮಾಡ್ತೀವಿ? ನನ್ನಂತಹ ಒಳ್ಳೆಯವನನ್ನು ಬಿಟ್ಟುಕೊಡುವುದು ನಿನ್ನ ದುರದೃಷ್ಟ. ನಿನ್ನನ್ನು ನೋಡುತ್ತಿದ್ದರೆ ನಿನ್ನ ಮನಸ್ಸಿನಲ್ಲಿ ಯಾರೋ ಇರುವ ತರಾನೇ ಅನ್ನಿಸುತ್ತಿದೆ. ಆತ ಯಾರು ಅಂತ ಹೇಳ್ಬಿಟ್ರೆ ನಿಮ್ಮ ಅಪ್ಪ ಅಮ್ಮನಿಗೆ ನಿನ್ನ ಮದುವೆಯ ಚಿಂತೆ, ನಿನಗೆ ಈ ಸಂಬಂಧಗಳ ತಲೆನೋವು ಇರುವುದಿಲ್ಲ ಅಲ್ವಾ ಎಂದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.